ದಲಿತರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ದಲಿತರ ಭೂಮಿಯನ್ನು ಬಿಡಿಸಿ ದಲಿತರ ಭೂಮಿಯನ್ನು ಒತ್ತುವರಿ ಮಾಡಿರುವ ಎಂ ಪಿ ಎಂ ಇಲಾಖೆಗೆ ಹೇಳಿ ಧಿಕ್ಕಾರ. ಭದ್ರಾವತಿ ತಾಲೂಕು ಚಂದನಕೆರೆ ಗ್ರಾಮದ ಸರ್ವೆ ನಂಬರ್ ಹನ್ನೆರಡರಲ್ಲಿ ನಾನೂರು ಚಿಲ್ಲರೆ ಎಕರೆ ಗೋಮಾಳ ಜಮೀನಿದೆ. ಅದರಲ್ಲಿ ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದನೇ ಸಾಲಿನಲ್ಲಿ ಹದಿನಾಲ್ಕು ಜನ ದಲಿತರಿಗೆ ಇಪ್ಪತ್ತೆಂಟು ಎಕರೆ the ಭೂಮಿಯನ್ನು ಸರ್ಕಾರ ಮಂಜೂರು ಮಾಡಿದೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಅರವತ್ತೊಂದರಿಂದ ಎಂಬತ್ತೈದರವರೆಗೂ ನಮ್ಮ ದಲಿತರು ಭೂಮಿಯನ್ನು ಸಾಗು ಮಾಡ್ತಾ ಬೆಳೆಗಳನ್ನು ಬೆಳ್ಕೊಳ್ತಾ ಜೀವನ ಮಾಡ್ತಾ ಬಂದಿದ್ದಾರೆ. ಅದೇ ಸರ್ವೆ ನಂಬರ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದನೇ ಸಾಲಿನಲ್ಲಿ ಸುಮಾರು ನೂರ ನಲವತ್ತು ಎಕರೆ ಭೂಮಿಯನ್ನು ಎಂ ಪಿ ಎಮ್ನವರಿಗೆ ಲೀಸಿಗೆ ಸರ್ಕಾರ ಕೊಟ್ಟಿದೆ. ಈ ಎಂ ಪಿ ಎಮ್ನವರು ತಮಗೆ ಲೀಸಿಗೆ ಕೊಟ್ಟ ಭೂಮಿಯಲ್ಲಿ ನೀಲಗಿರಿ ನೆಡುತೋಪನ್ ಮಾಡೋದು ಬಿಟ್ಟು ಏನು ನಮ್ಮ ದಲಿತರು ಭೂಮಿ ಮಂಜೂರಾಗಿತ್ತು ಮತ್ತು ಬಗರುಕುಂ ಸಾಗುವಳಿ ಮಾಡ್ತಿದ್ರು, ಆ ಎಲ್ಲ ದಲಿತರನ್ನು ಒಕ್ಲೆಬ್ಸಿ ನೂರ ನಲ್ವತ್ತು ಎಕರೆ ಬದಲಿಗೆ ಮುನ್ನೂರ ಐವತ್ತು ಎಕರೆನೂ ಎಂ ಪಿ ಎಂ ನೆಡುತೋಪನ್ನು ಮಾಡಿ ದಲಿತರ ಮೇಲೆ ದೌರ್ಜನ್ಯ ಮಾಡಿ ಅವರನ್ನು ಭೂಮಿಯಿಂದ ಹೊರಗಾಕಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ದಲಿತರು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ಸರ್ಕಾರಕ್ಕೆ ಮನವಿ ಕೊಡೋದು, ಮನೆಗೆ ಹೋಗೋದು ಆಗಿದೆ. ಇದುವರೆಗೂ ಭೂಮಿ ಅವ್ರ ಕೈ ಸೇರಲಿಲ್ಲ. ಈ ಕ್ರಮವನ್ನು ವಿರೋಧಿಸಿ ಕಳೆದ ನಲವತ್ತೆಂಟು ದಿನಗಳಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ shivamogga ಗ್ರಾಮಾಂತರ ಶಾಖೆಯ ನೇತೃತ್ವದಲ್ಲಿ ಏನು ಚಂದನಕೆರೆ ಸರ್ವೆ ನಂಬರ್ ಹನ್ನೆರಡರಲ್ಲಿ ದಲಿತರಿಗೆ ಭೂಮಿ ಮಂಜೂರಾಗಿತ್ತು, ಆ ಭೂಮಿನಲ್ಲಿನೇ ದಲಿತರು ಹೋರಾಟಕ್ಕೆ ಕೂತಿದ್ದಾರೆ, ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಇವತ್ತಿಗೆ ನಲವತ್ತೆಂಟು ದಿನಗಳಾಗಿದ್ದಾವೆ. ಆದರೆ ಸರ್ಕಾರ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಇದುವರೆಗೂ ದಲಿತರಿಗೆ ಭೂಮಿ ಕೊಡಿಸೋ ನಿಟ್ಟಿನಲ್ಲಿ ಮಾತನ್ನಾಡ್ತಾ ಇಲ್ಲ. ಇವತ್ತು ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಿದ್ರು. ಈ ಜನಸಂಪರ್ಕ ಸಭೆಯಲ್ಲಿ ದಲಿತರು ತಮ್ಮ ಅಳಲನ್ನ ಹೇಳ್ಕೊಳ್ಳಿಕ್ಕೆ ಉಸ್ತುವಾರಿ ಮಂತ್ರಿಗಳನ್ನ ಭೇಟಿ ಆಗ್ಲಿಕ್ಕೆ ಬಂದ್ರೆ ನಮ್ಮನ್ನ ಗೇಟಲ್ಲೇ ತಡೆದು ಒಳಗಡೆ ಹೋಗೋದಕ್ಕೆ ಬಿಟ್ಟಿಲ್ಲ. ಇಲ್ಲಿ ದಲಿತರ ಮೇಲೆ ಅಸ್ಪೃಶ್ಯತೆ ಆಚರಣೆಯನ್ನ ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ದಾರೆ. ನಮ್ಮನ್ನ ಮಂತ್ರಿಗಳಿಗೆ ಭೇಟಿಯಾಗಕ್ ಬಿಡ್ತಾ ಇಲ್ಲ. ಆದ್ರೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದಂತ ಏನಂತ ಹೇಳಿದ್ರೆ, ಈ ಕೂಡಲೇ ಜಿಲ್ಲಾ ಉ- ಉಸ್ತುವಾರಿ ಮಂತ್ರಿಗಳು ಕ್ರಮ ಕೈಗೊಂಡು ಏನು ಹೋರಾಟ ನಿರತ ದಲಿತರಿಗೆ ಭೂಮಿಯನ್ನು ಕೊಡಿಸ್ಕೊಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಟಿ ಎಚ್ ಹಾಲೇಶಪ್ಪ, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, shivamogga.